ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮೊನ್ನೆ ಮಹಾರಾಷ್ಟ್ರದಲ್ಲಿ ಒಂದು ವಿಚಿತ್ರವಾದಂಥ ಘಟನೆ ನಡೆಯಿತು. Nationalist Congress party N C ಪಿಯ ಧುರೀಣರಾದಂಥ AjitPawar ಅವರು ಒಂದು ಸಮ್ಮಾನ ಯಾತ್ರಾ ಅಂತ ಯಾತ್ರಾ ಮಾಡ್ತಾ ಇದ್ದಾರೆ. ಆ ಯಾತ್ರೆ ಪುಣೆಗೆ ಬರುತ್ತೆ. ಪುಣೆಗೆ ಬಂದ ಸಂದರ್ಭದಲ್ಲಿ ಮಿತ್ರ ಪಕ್ಷವಾದಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅಲ್ಲಿ ಅವರನ್ನು ಘೇರಾವ್ ಮಾಡ್ತಾರೆ ಮತ್ತು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತಾರೆ. ಯಾವ ಕಾರಣಕ್ಕೆ ಹಿಂಗೆ ಮಾಡಿದರು ಯಾವ ಕಾರಣಕ್ಕೆ ಹಿಂಗೆ ಮಾಡಿದರು ಅಂದರೆ, ನೀವು ಪುಣೆಯ ಉಸ್ತುವಾರಿ ಸಚಿವರಾಗಿದ್ದೀರಿ ಅಜಿತ್ ಪವಾರ್ ಅವರೇ, ನೀವು ಉಳಿದ ಮಿತ್ರ ಪಕ್ಷಗಳನ್ನು ವೇದಿಕೆಯಲ್ಲಿ ಕರೆಯುವ ಮೂಲಕ ಎಲ್ಲರೂ ಸರಿಸಮಾನರು ಅಂತ ಹೇಳಬೇಕಾಗಿತ್ತು. ನೀವು ಇಂಡಿವಿಜುವಲ್ ಆಗಿ ಈ ರೀತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ, ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಬಿಟ್ಟಿದ್ದೀರಿ, ನಾವು ಇದನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಅಜಿತ್ ಪವಾರ್ ಅವರು ಹೇಳ್ತಾರೆ, ಇದು ನನ್ನ ಪಕ್ಷದಿದು, ಎನ್ ಸಿ ಪಿ ರ್ಯಾಲಿ ಇದು, ಇದಕ್ಕೂ ಬಿ ಜೆ ಪಿಗೂ ಸಂಬಂಧ ಇಲ್ಲ, ಆದ್ದರಿಂದ ನಾನು ಕರೆದಿದ್ದೀನಿ. ಬಿ ಜೆ ಪಿಯವರು ಕೇಳಲಿಕ್ಕೆ ಸಿದ್ಧರಿರೋದಿಲ್ಲ. ಯಾಕೆ ಈ ಘಟನೆಯನ್ನು ಹೇಳಿದೆ ಯಾಕೆ ಈ ಘಟನೆಯನ್ನು ಹೇಳಿದೆ ಅಂದರೆ, ಈಗಿರುವಂಥ ಮೂರು ಪಕ್ಷಗಳೇನಿದಾವಲ್ಲಿ, ಒಂದು ಏಕನಾಥ್ ಶಿಂದೆಯ ಶಿವಸೇನಾ, ಒಂದು ಎನ್ ಸಿ ಪಿಯ ಅಜಿತ್ ಪವಾರ್ ಬಣ, ಜೊತೆಗೆ ಭಾರತೀಯ ಜನತಾ ಪಾರ್ಟಿ. ಈ ಮೂರು ಮಿಸಳ ಭಾಜಿ ಯಾವ ಪ್ರ ಮಟ್ಟಿಗೆ ಆಗೋಗಿದೆ ಅಂದರೆ, ಒಂದು ಗುಂಪಿನ ಕಾರ್ಯಕರ್ತರು ಇನ್ನೊಂದು ಗುಂಪಿನ ಕಾರ್ಯಕರ್ತರ ಜೊತೆ ಸಹಬಾಳ್ವೆ ಮಾಡುವಂಥ ಮನಸ್ಥಿತಿಯಲ್ಲಿ ಇಲ್ಲ ಮತ್ತು ಅವರನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ದೊಡ್ಡ ಮಟ್ಟದಲ್ಲಿ ನಾಯಕರೇನೋ ಸಂಧಿ ಮಾಡ್ಕೊಂಡ್ಬಿಡ್ತಾರೆ, ಮೈತ್ರಿ ಮಾಡ್ಕೊಂಡ್ಬಿಡ್ತಾರೆ, ಆದರೆ ಗ್ರೌಂಡ್ ಲೆವೆಲಲ್ಲಿ ನಾವು ಇವರ ಜೊತೆ ಹೋರಾಟವನ್ನು ಮಾಡಲಿಕ್ಕಾಗೋದಿಲ್ಲ, ಇವರ ಜೊತೆ ನಾವು ಸರ್ಕಾರವನ್ನು ನಡೆಸ್ಕೊಂಡು ಹೋಗುವಂಥ ಪ್ರಶ್ನೆಯೇ ಬರೋದಿಲ್ಲ ಅಂತ ಅಲ್ಲಿಯ ಕಾರ್ಯಕರ್ತರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಇಷ್ಟೆಲ್ಲ ಹೇಳಿದೆ ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ಈಗ ಅಲ್ಲಿ ಮಹಾರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಲೆಕ್ಕದಂತೆ ಜಾರ್ಖಂಡ್ ಜೊತೆ ಹರಿಯಾಣದ ಜೊತೆ ಚುನಾವಣೆ ನಡೆಯುವಂಥ ವಾಡಿಕೆಯಲ್ಲಿ ಹರಿಯಾಣ ಮತ್ತು ಮಹಾರಾಷ್ಟ್ರ ಕಳೆದ ಬಾರಿ ಒಟ್ಟಿಗೆ ಚುನಾವಣೆ ನಡೆದಿತ್ತು. ಹರಿಯಾಣದಲ್ಲಿ ಒಂದೇ ಹಂತದಲ್ಲಿ ಅಕ್ಟೋಬರ್ ಒಂದನೇ ತಾರೀಕು ಚುನಾವಣೆ ನಡೆಯುತ್ತೆ, ನಾಲ್ಕನೇ ತಾರೀಕು ಫಲಿತಾಂಶ ಬರುತ್ತೆ. ಅದಕ್ಕಿಂತ ಮುಂಚೆ ಮೂರು ಹಂತದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಇಪ್ಪತ್ತಾರು ಮತ್ತು ಒಂದನೇ ತಾರೀಕು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಯುತ್ತೆ. ಜಮ್ಮು ಕಾಶ್ಮೀರ, ಹರಿಯಾಣ ಒಟ್ಟಿಗೆ ಈ ಬಾರಿ ಚುನಾವಣೆ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರವನ್ನು ಮುಂದೆ ಹಾಕಲಾಗಿದೆ. ಮಹಾರಾಷ್ಟ್ರದಲ್ಲಿ ಚುನಾವಣೆ ಮಾಡೋದು ಅಂದರೆ ನವೆಂಬರ್ ಇಪ್ಪತ್ತಾರವರೆಗೂ ಸಮಯ ಇದೆ, ಆದ್ದರಿಂದ ಸಮಯವನ್ನು ತೆಗೆದುಕೊಂಡಿರ್ಬೋದು ಅಂತ ಪರಿಭಾವಿಸಲಾಗುತ್ತೆ. ಜೊತೆಗೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಮಾಡೋದು ಭಾಳ ಕಷ್ಟಕರವಾಗಿರುವಂಥ ಸಂದ ಸಂದರ್ಭದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇರುವಂಥದ್ದು. ಮಹಾಯುತಿ ಅಂತ ಹೇಳ್ತಾರೆ. ಉದ್ಧವ್ ಠಾಕ್ರೆ ಬಣವನ್ನು ಬಿಟ್ಟು EknathShinde ಗುಂಪು ಏನು ಬಂದಿದೆ ಅದು ಮಹಾಯುತಿ ಅಂತ. ಅದು ಮೂವತ್ತೆಂಟು ಜನ ಎಮ್ ಎಲ್ ಎಗಳಿದ್ದಾರೆ ಅವ್ರ ಹತ್ರ. ಇನ್ನು ಎನ್ ಸಿ ಪಿಯ AjitPawar ಬಣ ಜೊತೆಗೆ ಭಾರತೀಯ ಜನತಾ ಪಾರ್ಟಿ. ವೋಟ್ ಶೇರಿಂಗ್ ಎಷ್ಟು ಕಷ್ಟ ಇದೆ ಅಂತಂದರೆ, ಕಳೆದ ಬಾರಿ ನೂರ ಇಪ್ಪತ್ತಾರು ಸ್ಥಾನಗಳಲ್ಲಿ ಸ್ಪರ್ಧಿಸಿತ್ತು ಭಾರತೀಯ ಜನತಾ ಪಾರ್ಟಿ, ಅದರಲ್ಲಿ ನೂರ ಐದು ಸ್ಥಾನಗಳನ್ನು ಗಳಿಸಿತ್ತು. ಜೊತೆಗೆ ಮಿತ್ರ ಪಕ್ಷ ಇದ್ದದ್ದು ಯಾವುದು? ಶಿವಸೇನೆ ಇದ್ದದ್ದು. ಶಿವಸೇನೆ ಐವತ್ತಾರು ಸ್ಥಾನಗಳನ್ನು ಮಾತ್ರ ಗಳಿಸಿತ್ತು. ಶಿವಸೇನೆ ಮತ್ತು ಭಾರತೀಯ ಜನತಾ ಪಾರ್ಟಿ ಮಧ್ಯೆ ಇದ್ದಂಥ ಮೈತ್ರಿ ಐವತ್ತಾರು ಸ್ಥಾನ ಗಳಿಸಿದ್ರೂ ಕೂಡ ಅದು ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಶಿವಸೇನೆ ವಾದ ಮಂಡನೆ ಮಾಡಿದ್ದರಿಂದ ಇವರ ಮೈತ್ರಿ ಮುರಿದು ಬೀಳುತ್ತೆ. ಜೊತೆಗೆ ಅಲ್ಲಿ ಮಹಾವಿಕಾಸ ಅಘಾಡಿಯ ಸರ್ಕಾರ ಆಗತ್ತೆ. ನಿಮಗೆಲ್ಲ ಗೊತ್ತಿರುವಂಥ ವಿಚಾರ, ಮತ್ತೆ ಅದನ್ನ ಪ್ರಸ್ತಾಪ ಮಾಡೋದು ಬೇಡ. ಈಗಿರುವಂಥ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಸೀಟುಗಳನ್ನು ಹಂಚಲಾಗತ್ತೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಎಲ್ಲಿವರೆಗೂ EknathShinde ಬಣ ಬಂದು ಭಾರತೀಯ ಜನತಾ ಪಾರ್ಟಿ ಜೊತೆ ಸೇರಿ ಸರ್ಕಾರವನ್ನು ರಚನೆ ಮಾಡ್ತು, ಅಲ್ಲಿವರೆಗೂ ಎಲ್ಲವೂ ಸುರಳಿತವಾಗಿ ಇತ್ತು. ಏಕೆಂದರೆ ಜನರಲ್ಲಿ ಒಂದು ಭಾವನೆ ಇತ್ತು, ಏನಂತ, ನೂರ ಐದು ಸೀಟು ಗಳಿಸಿದಂಥ ಭಾರತೀಯ ಜನತಾ ಪಾರ್ಟಿ ಈಗ ವಿಪಕ್ಷದಲ್ಲಿ ಕೂತಿದೆ, ಐವತ್ತಾರು ಸ್ಥಾನ ಗಳಿಸಿರುವಂಥ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿಯಾಗಿದ್ದಾರೆ, ಯಾವ ನ್ಯಾಯ ಅಂತ ಅಲ್ಲಿ ಜನರೇ ಪ್ರಶ್ನೆ ಕೇಳ್ತಾ ಇದ್ರು. ವಿಪಕ್ಷದಲ್ಲಿ ಇರಬೇಕಾದಂಥವ್ರು ಆಡಳಿತವನ್ನು ಮಾಡ್ತಾ ಇದ್ದಾರೆ, ಆಡಳಿತ ಮಾಡಬೇಕಾದಂಥವ್ರು ನಾವು ಯಾರಿಗೆ ಓಟ್ ಹಾಕಿದ್ದೀವಿ, ಅವರು ವಿಪಕ್ಷದಲ್ಲಿ ಕೂತಿದ್ದಾರೆ, ಇದು ಸರಿ ಇಲ್ಲ. ಆದ್ದರಿಂದ EknathShinde ಬಣ ಈ ರೀತಿ ಬಂಡಾಯ ಹೋಗಿ ಇವ್ರ ಜೊತೆ ಸೇರಿದಾಗ ಇದು ಅಪವಿತ್ರ ಅನ್ನಿಸ್ಲಿಲ್ಲ, ಅಲ್ಲಿಯ ಜನ ಇದನ್ನು ವಿರೋಧಿಸಲಿಲ್ಲ. ಆದರೆ ಯಾವ ಅಜಿತ್ ಪವಾರ್ನನ್ನ ಭ್ರಷ್ಟಾತಿ ಭ್ರಷ್ಟ ಅಂತ ಭಾರತೀಯ ಜನತಾ ಪಾರ್ಟಿ ಕರೀತಾ ಇತ್ತು, ಹೋದಲ್ಲೆಲ್ಲ ಅವ್ರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ರು, including NarendraModi and AmitShah. ಅವ್ರ ಜೊತೆನ ಸಖ್ಯ ಮಾಡಿದ್ದಕ್ಕೆ ಅಲ್ಲಿಯ ಜನರಿಗೆ ಅಸಮಾಧಾನ ಇದೆ. ಅದು ಹೊರಹೊಮ್ಮಿದ್ದೆಲ್ಲಿ? ಹೊರಹೊಮ್ಮಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ. ಭಾರತೀಯ ಜನತಾ ಪಾರ್ಟಿಗೆ ಇನ್ನಿಲ್ಲದ ಹಾಗೆ ಅವಮಾನ ಆಗಿದ್ದು ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ. ಅಜಿತ್ ಪವಾರ್ ಒಂದು ಸೀಟಿಗೆ ಸಮಾಧಾನ ಪಟ್ಟುಕೊಳ್ಬೇಕಾದಂಥ ಸ್ಥಿತಿ ಬರುತ್ತೆ. ಜೊತೆಗೆ ಉದ್ಧವ್ ಠಾಕ್ರೆ ಬಣ ಇನ್ನಿಲ್ಲದ ಹಾಗೆ ಯಶಸ್ಸನ್ನು ಕಂಡುಬಿಡುತ್ತೆ. ಕಾರಣ ಏನು ಅಂದರೆ, ಮುಸಲ್ಮಾನ ಮತ್ ಮತಗಳು ಉದ್ಧವ್ ಠಾಕ್ರೆಯ ಶಿವಸೇನೆಗೆ ಬಂದ್ಬಿಡ್ತವೆ ಕಾಂಗ್ರೆಸ್ ಮೂಲಕ. ಇದು ಉದ್ಧವ್ ಠಾಕ್ರೆ ಇನ್ನಿಲ್ಲದ ಹಾಗೆ ಉತ್ಸಾಹವನ್ನು ಕೊಡುತ್ತೆ, ಉಮೇದನ್ನು ಕೊಡುತ್ತೆ, ಮುಂದಿನ ಚುನಾವಣೆಯಲ್ಲಿ ನಾನೇ ಮುಖ್ಯಮಂತ್ರಿ ಅನ್ನುವಂಥ ಭಾವವನ್ನು ಹೊರಹೊಮ್ಮಿಸುತ್ತೆ. ಆದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನಾಗುತ್ತೆ, ಭಾರತೀಯ ಜನತಾ ಪಾರ್ಟಿನಲ್ಲಿ ಇವರ ಪ ಮೈತ್ರಿ ಅಪವಿತ್ರ ಮೈತ್ರಿ ಅನ್ನುವ ರೀತಿಯಲ್ಲಿ ಜನ ತೀರ್ಮಾನ ಮಾಡ್ತಾರೆ. ಈಗ ಸೀಟ್ ಶೇರಿಂಗ್ ಮಾಡಬೇಕು. ಸೀಟ್ ಶೇರಿಂಗ್ ಮಾಡಲಿಕ್ಕೆ ಮೂವತ್ತೆಂಟು ಸೀಟ್ ಬಂದಂಥ ಏಕನಾಥ್ ಶಿಂದೆಗೆ ಹೆಚ್ಚಿನ ಸೀಟ್ ಕೊಡೋಕ್ಕಾಗತ್ತಾ? ಸಾಧ್ಯ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಹಿರಿಯಣ್ಣನ ರೀತಿಯಲ್ಲೇ ಇರಬೇಕು. ನೂರ ಇಪ್ಪತ್ತಾರು ಸ್ಥಾನ ಹೋದ ಬಾರಿ ನಿಂತಿತ್ತು, ಈ ಬಾರಿ ನೂರ ಇಪ್ಪತ್ತಾರು ಸ್ಥಾನಗಳನ್ನೇ ನಿಲ್ಲಿಸಬೇಕು. ಇನ್ನು ಅಜಿತ್ ಪವಾರ್ ಬಣ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ರೀತಿಯ ಫಲಿತಾಂಶವನ್ನು ಕೊಡಲಿಲ್ಲ, ಅವರಿಗೆ ಹೆಚ್ಚಿನ ಸೀಟ್ಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅಜಿತ್ ಪವಾರ್ ಬ ಕೇಳೋದೇನು, ನಾನು ನಾಲ್ಕು ಬಾರಿ ಉಪಮುಖ್ಯಮಂತ್ರಿ ಆಗಿದ್ದೀನಿ, ಈ ಬಾರಿ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋದು ಅವರ ಹಠ ಆಗಿದೆ. ಅವರು ಇಲ್ಲಿಂದ ವಲಸೆ ಹೋಗಿ ಶರದ್ ಪವಾರ್ ಜೊತೆ ಸೇರ್ಕೊಂಡ್ಬಿಟ್ರೆ ಯಾರೂ ಕಷ್ಟ ಯೋಚನೆ ಮಾಡ್ತಿರ್ಲಿಲ್ಲ. ಆದರೆ ಸದ್ಯಕ್ಕೆ ಆ ರೀತಿ ಹೋಗುವ ಯಾವುದೇ ಲಕ್ಷಣಾದಿಗಳು ಕಾಣಿಸ್ತಾ ಇಲ್ಲ. ಇನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು? EknathShinde ಕಳೆದ ಬಾರಿ ಬಂಡಾಯ ಬಂದಿದ್ದರಿಂದ ಅವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡಲಾಯಿತು. ಈ ಬಾರಿ DevendraFadnavis.
ಮುಖ್ಯಮಂತ್ರಿ ಆಗಬೇಕು. ಮೊನ್ನೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸಭೆಯನ್ನು ಕರೆದಿದ್ರು. ಮುಖ್ಯಮಂತ್ರಿ ಪರಿಷತ್ ಸಭಾ ಅಂತ ಕರೀತಾರೆ, ಪ್ರಧಾನಮಂತ್ರಿ NarendraModi ಅವರು ಕರೆದಂಥ ಸಭೆ ಅದು. ಆ ಸಭೆಯಲ್ಲಿ DevendraFadnavis ಅವರನ್ನು ಮುಖ್ಯಮಂತ್ರಿ ಕೂಡುವಂಥ ಜಾಗದಲ್ಲಿ ಆ ಆಸನದಲ್ಲಿ ಕೂರಿಸಲಾಗಿತ್ತು. ಅಂದರೆ ಇವರು ನಮ್ಮ ಮುಖ್ಯಮಂತ್ರಿ ಕ್ಯಾಂಡಿಡೇಟು ಅಂತ ಒಂದು ಸಂದೇಶವನ್ನು ರವಾನೆ ಮಾಡುವಂಥ ಕೆಲಸವನ್ನು ಮಾಡಲಾಯಿತು ಭಾರತೀಯ ಜನತಾ ಪಾರ್ಟಿಯಿಂದ. ಉಪಮುಖ್ಯಮಂತ್ರಿ ಜಾಗದಲ್ಲಿ DevendraFadnavis ಕೂತಿರಲಿಲ್ಲ ಅಲ್ಲಿ. ಗಮನಿಸಬೇಕಾದಂಥ ವಿಚಾರ ನೋಡಿ, ರಾಜಕಾರಣದಲ್ಲಿ ಒಂದು ಸಣ್ಣ ಸಣ್ಣ ಸಂಕೇತಗಳು ಯಾವ ರೀತಿ ಹೊರಹೊಮ್ಮತವೆ ಅನ್ನೋದಕ್ಕೆ. ಒಂದು ವೇಳೆ ಏಕನಾಥ್ ಶಿಂದೆನ ಮುಖ್ಯಮಂತ್ರಿ ಅಂತ ಹಠ ಹಿಡಿದು ಅವರನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಅಭ್ಯರ್ಥಿ, ಸಂಭಾವ್ಯ ಮುಖ್ಯಮಂತ್ರಿ ಅಂತ ಘೋಷಿಸಿದಾದರೆ ಭಾರತೀಯ ಜನತಾ ಪಾರ್ಟಿಯವ್ರು ಕೆಲಸ ಮಾಡೋದಿಲ್ಲ ಮಹಾರಾಷ್ಟ್ರದಲ್ಲಿ. ನಾವ್ಯಾಕೆ ಕೆಲಸ ಮಾಡೋಣ, ಅವ್ರು ಗೆಲ್ಲಲಿಕ್ಕೆ ನಮ್ದು ಯಾಕೆ ಮತ ಅಂತ ಅವ್ರ ಪ್ರಶ್ನೆ ಕೇಳ್ತಾರೆ. ಹಾಗಾದ್ರೆ ಏನು ಮಾಡಬೇಕು? ಮುಖ್ಯಮಂತ್ರಿಯೇ ಇಲ್ಲದೆ ಯಾವುದೇ ಮುಖ ಇಲ್ಲದಾರದೆ ಚುನಾವಣೆಗೆ ಹೋಗ್ಬೇಕು. ಹಾಗೆ ಹೋಗ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಸಿದ್ಧರಿಲ್ಲ. EknathShinde ಈಗಾಗಲೇ ಮುಖ್ಯಮಂತ್ರಿ ಕುರ್ಚಿಯ ರುಚಿಯನ್ನು ನೋಡಿಬಿಟ್ಟಿದ್ದಾರೆ. ಅವರ ಬಣದವರು ನಮಗೆ ಮುಖ್ಯಮಂತ್ರಿ ಇರಲಿ, ಇಷ್ಟು ದಿವಸ ನಮ್ಮ ಮುಖ್ಯಮಂತ್ರಿ ಇದ್ದವರಿಗೆ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಬಹಳ ದೊಡ್ಡದಾದಂಥ ಒಂದು ತಾಪತ್ರಯ ಆಯಿತು. ಏನು ಅಂತಂದರೆ, ಕೊನೆಯ ಕ್ಷಣದವರೆಗೂ ಯಾವ ಕ್ಷೇತ್ರದಲ್ಲಿ ಯಾರು ಚುನಾವಣೆ ನಿಲ್ತಾರೆ ಅಂತ ಎಲ್ಲಿಯೂ ಅನೌನ್ಸ್ ಮಾಡಲೇ ಇಲ್ಲ. ನಾಳೆ ಬೆಳಗ್ಗೆ ನಾಮಪತ್ರ ಸಲ್ಲಿಸಬೇಕು, ಈಗ ಲಿಸ್ಟ್ ಅನೌನ್ಸ್ ಮಾಡ್ತಾರೆ ಹಿಂದಿನ ದಿವಸ ರಾತ್ರಿ. ಕಾರಣ ಇದೆ ಅದರಿಂದ. ಕಾರಣ ಏನು? ಬಂಡಾಯ ಹೇಳಬಾರ್ದು, ನಮಗೆ ರಾಷ್ಟ್ರ ಮಟ್ಟದಲ್ಲಿ ಅವಮಾನ ಆಗಬಾರ್ದು ಅಂತ. ಆದರೆ ಅದರಿಂದ ಆಗಿರುವಂಥ ರೆಪರ್ಕೇಶನ್ ಏನು? ಯಾವುದೇ ರೀತಿಯಾದಂಥ ಸ್ಪಷ್ಟವಾದಂಥ ನಿಲುವನ್ನು ಹೈಕಮಾಂಡ್ ತೆಗೆದುಕೊಳ್ಳದೇ ಇರೋದ್ರಿಂದ ಚುನಾವಣೆಯಲ್ಲಿ ಭಾಳ ದೊಡ್ಡ ಮಟ್ಟದ ಪರಾಭವವನ್ನು ಅನುಭವಿಸಬೇಕಾಯಿತು. ಈಗ ವಿಧಾನಸಭಾ ಚುನಾವಣೆಯಲ್ಲಿ ಏನಾದರೂ ಭಾರತೀಯ ಜನತಾ ಪಾರ್ಟಿ ಪರಾಭವಗೊಂಡರೆ, ಸೋತಿದ್ದೇ ಆದರೆ ಕೇಂದ್ರದಲ್ಲಿ ಭಾಳ ದೊಡ್ಡ ಮಟ್ಟದ ಏಟು ಭಾರತೀಯ ಜನತಾ ಪಾರ್ಟಿಗೆ ಬೀಳುತ್ತೆ. ಅದು ನೈತಿಕವಾಗಿ ತನ್ನ ಅಂತಃಶಕ್ತಿಯನ್ನು ಕಡಿಮೆ ಮಾಡ್ಕೊಳ್ಳುತ್ತೆ, ಅಂತಃಸತ್ವ ಇಲ್ಲ ಅಂತ ಪ್ರೂವ್ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ಅಧಿಕಾರ ಹಿಡಿಯಲೇಬೇಕಾದಂಥ ಅನಿವಾರ್ಯತೆ ಭಾರತೀಯ ಜನತಾ ಪಾರ್ಟಿಗಿದೆ. ಏಕನಾಥ್ ಶಿಂದೆಗೂ ಇರಲ್ಲ, ಅಜಿತ್ ಪವಾರ್ಗೂ ಇರಲ್ಲ. ಅವ್ರು ಯಾವ ಯಾವತ್ತಿದ್ರು ಪ್ರಾದೇಶಿಕ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಅಲ್ವೇ ಅಲ್ಲ. ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಏಕನಾಥ್ ಶಿಂದೆಗೆ ಇಂಡಿವಿಜುವಲ್ ಮತಗಳಿದಾವೆ ಅನ್ನೋದು ಮೊನ್ನೆ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ರುಜುವಾತಾಗಿದೆ. ಆ ಹಿನ್ನೆಲೆಯಲ್ಲಿ ಆತ ಒಂದಿಷ್ಟು ಸೀಟ್ಗಳನ್ನು ಗೆಲ್ಲಬಹುದು ಅನ್ನುವಂಥ ನಂಬಿಕೆ ಇದೆ. ಆದರೆ ಭಾರತೀಯ ಜನತಾ ಪಾರ್ಟಿಯ ಸರಿಸಮ ನಾನು ಹೋರಾಟ ಮಾಡ್ತೀನಿ, ನನಗೂ ಅಷ್ಟೇ ಸೀಟ್ ಬೇಕು ಅಂತ ಹಠ ಹಿಡಿದ್ರೆ EknathShinde ಭಾಳ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ ಭಾರತೀಯ ಜನತಾ ಪಾರ್ಟಿ. ಈ ಬಾರಿಯ ಚುನಾವಣೆ ಏನಿದೆ, ವಿಧಾನಸಭಾ ಚುನಾವಣೆ ಮಹಾರಾಷ್ಟ್ರದ್ದು, ಆ ಚುನಾವಣೆ ಮುಂದಿನ ದಿನಗಳಲ್ಲಿ ರಾಷ್ಟ್ರ ರಾಜಕಾರಣದ ದಿಕ್ಸೂಚಿಯಾಗಲಿದೆ. DevendraFadnavis ಮುಖ್ಯಮಂತ್ರಿ ಅಂತ ಇವರು ಬಿಂಬಿಸಿಬಿಟ್ರೆ ಭಾರತೀಯ ಜನತಾ ಪಾರ್ಟಿ ತೊಂಬತ್ತು ಪರ್ಸೆಂಟ್ ಗೆದ್ದಂತೆ. ಯಾವ ರೀತಿಯ ನಿಲುವನ್ನು ತೆಗೆದುಕೊಳ್ಳುತ್ತೆ ವರಿಷ್ಠ ಮಂಡಳಿ, ಕಾದು ನೋಡಬೇಕಾದಂಥ ಸಂದರ್ಭ. ಏನಾಗತ್ತೆ ಮತ್ತೆ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ ಫೋನ್ಪೇ, ಗೂಗಲ್ ಪೇ ಮತ್ತು ಪೇಟಿಎಂ ನಂಬರ್ಗಳನ್ನು ನಮೂದಿಸಲಾಗಿದೆ. ತಾವು ಧಾರಾಳವಾಗಿ ಉದಾರತೆಯನ್ನು ತೋರಿಸಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ.
ಅದಕ್ಕೆ ನಿಬಂಧನೆ ಇಲ್ಲ, ಎಷ್ಟು ಬೇಕಾದರೂ ಅದರಲ್ಲಿ ತಾವು ತಮ್ಮ ಕೊಡುಗೆಯನ್ನು ನೀಡಬಹುದು. ಹೆಚ್ಚು ಜನರು ತಲುಪಲಿಕ್ಕೆ, ಹೆಚ್ಚು ಅಭಿಯಾನವನ್ನು ಸದೃಢವಾಗಿ ಮುಂದುವರಿಸಲಿಕ್ಕೆ ನಿಮ್ಮ ಸಹಾಯ ಅಗತ್ಯ ಇದೆ. ನೀವು ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ನಮಸ್ಕಾರ.